ಏನಿದೆ ಅಲ್ಲಿ ಅಕ್ವಿಷನ್ ವಿಚಾರ ನಾವು ತಿಳಿಸಿದ್ದೇನೆ. ಈಗಾಗಲೇ ನಾನು ಸ್ಪಾಟ್ಗೆ ಹೋಗಿದ್ದೆ, ನಾನು ಕೃಷ್ಣ ಬೈರೇಗೌಡರು, ನಮ್ಮ ಬಾಲಕೃಷ್ಣ ಅವರು, ನಾವೆಲ್ಲ ಹೋಗಿ ನೋಡ್ಕೊಂಡು ನಾವು ಬಂದಿದ್ದೇವೆ. ಅಲ್ಲಿ ಏನೇನು ಅಡಿಷ್ನಲ್ ಜಾಗ ಬೇಕು ಅಂತೇಳಿ ಎಲ್ಲರೂ ಒಬ್ಬರು ಬಿಟ್ಟು ಎಲ್ಲರೂ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರೂ ಒಪ್ಕೊಂಡಿದ್ದಾರೆ, ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ತೀವಿ ಅಂತೇಳಿ. ನಮ್ಗದು ವಿಧಿನೇ ಇಲ್ಲ. ಆ ಜಾಗ ಅಲ್ಲಿ ಕನಿಷ್ಠ ಒಂದು ಹತ್ತು ಎಕರೆ ಆದ್ರೂ ಕೂಡ ಮೀಸಲಾಗಿಡೋಕ್ಕೆ ಎಲ್ಲ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ. ಇದಲ್ಲದೆ ಈಗಾಗಲೇ ನಮ್ಮ ಗುಂಡಿ ಮುಚ್ಚಿ ಹೊಸದಾಗಿ ಸರ್ಫೇಸ್ ಆಗುವಂಥ ಕೆಲಸ ಭಾಳ ವೇಗವಾಗಿ ನಮ್ಮ ಎಲ್ಲ ಕಾರ್ಪೊರೇಷನ್ ಅಧಿಕಾರಿಗಳು, ನಮ್ಮ ಜಿ ಬಿ ಅಧಿಕಾರಿಗಳು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಈಗ ದಸರಾ ಹಬ್ಬ ಇತ್ತು, ವಿಪರೀತ ಕಸ ಕೂಡ ಜಾಸ್ತಿ ಬಂದಿದೆ. ಅದು ಕೂಡ ಇನ್ನೊಂದು ಡ್ರೈವ್ನ ಈಗ ಪ್ಲಾನ್ ಮಾಡ್ತಾ ಇದ್ದಾರೆ, ಮಾಡಕ್ಕೆ ಹೇಳಿದ್ದೀನಿ ನಾನು. ಕಂಪ್ಲೀಟ್ ಎಲ್ಲೆಲ್ಲಿ ಕಸ ಪಬ್ಲಿಕ್ಕು ನ್ಯೂಸೆನ್ಸ್ ಆಗಿ ಆಗ್ತಾ ಇದ್ದಾರೆ, ಡೆಬ್ರಿಸ್ಗಳು ಜಾಸ್ತಿ ಇದೆ, ಅದನ್ನೆಲ್ಲ ಕೂಡ ಟ್ರಾಫಿಕ್ ಪೊಲೀಸು ಮತ್ತು ನಮ್ಮ ಏನು ನಮ್ಮ ಕ್ಯಾಮ್ರಾಗಳಿದೆ, ಆ ಕ್ಯಾಮ್ರಾಲಿಗೆಲ್ಲ ಕೂಡ ಬೆಂಗಳೂರು ಹೊರಗಡೆ ಹೋಗುವಂಥದ್ದು, ಒಳಗಡೆ ಬರುವಂಥದ್ದು, ಎಲ್ಲಿತ್ತು, ಎಲ್ಲಿಗೆ ತೊಗೊಂಡೋದ್ರು, ಎಲ್ಲಿ ಹಾಕಿದ್ರು ಅನ್ನೋದು ಕೂಡ ಒಂದು ಅದ್ರ ಬಗ್ಗೆ ಒಂದು ವೀಕ್ಷಣೆ ಮಾಡಿ ಒಂದಷ್ಟು ಜನಕ್ಕೆ ಒಂದು ನೂರಾರು ಕೇಸ್ಗಳನ್ನ ಹಾಕಿ ಅಂತೇಳಿ ಪೊಲೀಸವ್ರಿಗೂ ಹೇಳಿದ್ದೇನೆ ಮತ್ತು ನಮ್ಮ ಕಾರ್ಪೊರೇಷನ್ ಅವ್ರು ಕೂಡ ಹೇಳಿದ್ದೇನೆ. ಈಗ ಇರುವಂಥ ಡೆಬ್ರಿಸ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಈಗಾಗಲೇ ಐಡೆಂಟಿಫೈ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಏನು ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಇದು ಬೆಂಗಳೂರು ಸ್ವಚ್ಛವಾಗಿಡಬೇಕು ಅನ್ನೋ ದೃಷ್ಟಿಯಿಂದ. ಜೊತೆಗೆ ಜಾರ್ಜ್ ಅವರು ಕೂಡ, ಈಗ ನಾನು ಜಾರ್ಜ್ ಅವರು ಎಲ್ಲ ಇನ್ನೊಂದು ಮೀಟಿಂಗ್ ಮಾಡ್ತಾ ಇದ್ದೀವಿ. ಈ ಅಂಡರ್ಗ್ರೌಂಡ್ ಕೇಬಲ್ ಏನಿದೆ ಕೇಬಲ್ ಏನಿದೆ ಟಿ ವಿಯವರು ಏನು ಆ ಕೇಬಲ್ಗಳೆಲ್ಲ ಎಳೆದು ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ನೆಕ್ಸ್ಟ್ ಇನ್ನೊಂದು ಮೀಟಿಂಗ್ ಮಾಡ್ತೀವಿ. ಅವ್ರು ಯಾರು ಕೂಡ ಡೆಕ್ ಒಳಗಡೆ ಲೈನ್ಗಳು ಎಳ್ಕೊಂಡು ಹೋಗ್ಲಿಕ್ಕೆ ಯಾರು ಸಹಕಾರ ಕೊಡ್ತಾ ಇಲ್ಲ, ವಿಧಿನೇ ಇಲ್ಲ ನಮಗೆ. ಲಾಸ್ಟು ಒಂದು ಇನ್ನೊಂದು ದಿನ ಬೆಸ್ಕಾಮ್ ಅವ್ರನ್ನ ಕರೆದೊಂದು ಮೀಟಿಂಗ್ ಮಾಡ್ತೀನಿ. ಅದಾದಮೇಲೆ ಎಲ್ಲ ಸಹಕಾರ ಕೊಡಲಿಲ್ಲ ಅಂದರೆ ವಿಧಿನೇ ಇಲ್ಲ, ನಾವು ಕಟ್ ಮಾಡಲೇಬೇಕಾಗ್ತದೆ. ಯಾಕೆಂದರೆ ಎಲ್ಲೋದ್ರೂ ಆ ಫೋಟೋಗಳೆಲ್ಲ ಬರ್ತಾ ಇದೆ, ಎಲ್ಲ ಜೋತಾಡ್ತಾ ಇದೆ, ಎಲ್ಲ ಅಡ್ಡ ಅಡ್ಡ ನಿಂತ್ಕೊಂಡು ಎಲ್ಲ ಜೋತಾಡ್ತಾ ಇದೆ. ಸೊ ಅವ್ರು ಏನೇನು ಕೆಳಗಡೆ ಅದನ್ನು ಲೈನಲ್ಲಿ ತೆಗೆದುಕೊಂಡು ಹೋಗಿಲ್ಲ ಅಂತ ಅದನ್ನೆಲ್ಲ ಕಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ನೆಕ್ಸ್ಟ್ ವೀಕಲ್ಲಿ ಅದ್ರ ಬಗ್ಗೆ ಒಂದು ಪ್ರತ್ಯೇಕವಾದಂಥ ಮೀಟಿಂಗ್ ಕರೀತಾ ಇದ್ದೀವಿ, ಇದನ್ನು ಮಾಡ್ತಾ ಇದ್ದೀವಿ. ಬೇರೆ ಇನ್ನೊಂದು ಪ್ರಮುಖವಾದ ಕೆಲವು ವಿಚಾರ ಇದೆ. ಮುಂದಿನ ವಾರ ಎ ಖಾತಾ ಇಂದ ಬಿ ಖಾತಾ ವಿಚಾರನ ನೆಕ್ಸ್ಟ್ ವೀಕಲ್ಲಿ ವಿತ್ ಡೀಟೇಲ್ ಯಾವ ರೀತಿ, ಏನು, ಹೆಂಗೆ, ಏನೇನು ಮಾಡ್ಕೊಳ್ಬೇಕು ಅಂತೇಳಿ ಅದು ಕೂಡ ತಿಳಿಸ್ತೇವೆ. ಎಂಟನೇ ತಾರೀಕು ಮುಖ್ಯಮಂತ್ರಿಗಳು ಏನು ಒಂದು ನಾಲ್ಕು ಲಕ್ಷ ಕನೆಕ್ಷನ್ಸ್ದು ಪವರ್ ಕನೆಕ್ಷನ್ಸ್ ಇದೆ. ಅದು ಒಂದು ಮೀಟಿಂಗ್ ಕೂಡ ಕರೆದಿದ್ದಾರೆ. ಅದಾದಮೇಲೆ ಎಂಟನೇ ತಾರೀಕು ಆದಮೇಲೆ ನಿಮಗೆ ತಿಳಿಸ್ತೀನಿ.
ಸರ್, ಪಬ್ಲಿಕ್ ಪ್ಲೇಸ್ಗಳಲ್ಲಿ ಕಸ ವಿಲೇವಾರಿ ಮಾಡೋದಕ್ಕೆ ಹಿಂದೆ ಡಬ್ಬಿಗಳನ್ನ ಇಡ್ತಿದ್ರು ಸರ್, ಡಬ್ಬಿ ಡಬ್ಬಗಳನ್ನ ಇಡ್ತಿದ್ರು. ಸೊ ಆ ಪ್ರೊಸೀಜರ್ ಬಂದರೆ ಒಳ್ಳೆಯದು ಅನ್ನುವಂಥ ಅಭಿಪ್ರಾಯ ಕೆಲವು ಕಡೆ ವ್ಯಕ್ತ ಆಗ್ತಾ ಇದೆ.
ಖಂಡಿತ ಅದಕ್ಕೆ ನಾನು ಅವ್ರಿಗೆ ಪ್ಲಾನ್ ಆಫ್ ಆಕ್ಷನ್ ರೆಡಿ ಮಾಡಿ ಅಂತ ಹೇಳಿದ್ದೇನೆ. ಐದು ಕಾರ್ಪೊರೇಷನ್ ಕಮಿಷನರ್ಗಳು, ಜಿ ಬಿ ಎನವರು ಕೂತ್ಕೊಂಡು ಇದು ಎಲ್ಲೆಲ್ಲಿ ಸ್ವಲ್ಪ ನಾನು ಬೇರೆ ಸಿಟಿಗಳಲ್ಲಿ ಗಮನಿಸಿದ್ದೇನೆ, ಎಲ್ಲೆಲ್ಲಿ ಯಾಕೆಂದರೆ ಕೆಲವರೆಲ್ಲ ಬಂದು ರೋಡ್ಗಳಲ್ಲೆಲ್ಲ ಬಿಸಾಕ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾರೆ. ಗಾಡಿ ತರೋದು, ಸೈಡಲ್ಲಿ ಬಿಸಾಕ್ಬಿಡೋದು, ಹೋಗೋದು ಮಾಡ್ತಾ ಇದ್ದಾರೆ. ಎಲ್ಲೋ ತುಂಬ್ಕೊಂಡು ಬರೋದು, ಅಲ್ಲೆಲ್ಲೋ ಹೋಗಿ ದೂರ ಹಾಕ್ಬೇಕಾಗಿದ್ರೆ ಇಲ್ಲೇ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಹಾಕ್ಬಿಡೋದು, ಇವೆಲ್ಲ ಮಾಡ್ತಾ ಇದ್ದಾರೆ. ಭಾಳ ಕಡೆ ಇದೆ. ಈ ಕಸದ್ದು ಕೂಡ ಒಂದು ದೊಡ್ಡ ಮ್ಯಾಸಿವ್ ಕ್ಯಾಂಪೇನ್ನ ತೆಗೆದುಕೊಳ್ಳೋಕೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಸಾರ್ವಜನಿಕ ಕೂಡ ಸಹಕಾರ ಕೊಡಬೇಕು. ಯಾರು ಈ ರೀತಿ ಬಿಸಾಕೋದಾದರೆ ಫೋಟೋನ ತೆಗೆದು ನಮಗೆ ಪೋಸ್ಟ್ ಮಾಡೋಂಥದ್ದು, ಇವಕ್ಕೆಲ್ಲ ಕೂಡ ಏನು ನಮ್ಮ ನಂಬರ್ ಇದೆ, corporation G B A number ಇದೆ, ಅದಕ್ಕೆ ತಿಳಿಸ್ಬೇಕು ಅಂತೇಳಿ ಎಲ್ಲರೂ ಕೂಡ ಮುಂದಕ್ಕೆ ಅದನ್ನು ಅನೌನ್ಸ್ಮೆಂಟ್ ಕೂಡ ನಾವು ಮಾಡ್ತೀವಿ.
ಸರ್, ಮಾರ್ಷಲ್ಗಳು ಮೊದಲು ಈ ರೀತಿ ಕಸ ಹಾಕೋರ್ನ ಮಾನಿಟರ್ ಮಾಡ್ಕೊಂಡು ಅವ್ರನ್ನ ಪೆನಾಲ್ಟಿ ಹಾಕುವಂತ ಕೆಲಸ ಮಾಡ್ತಿದ್ರು. ಈಗ ಮತ್ತೆ ಯಾಕೊಂದು ಸ್ಟಾಪ್ ಆದಂಗಿದೆ ಸರ್ ಅದು ಮಾರ್ಷಲ್ ಕೆಲಸ.
We taken close to one crore of fines in plastics along with marshals.
ಒಂದು ಕೋಟಿ ಈಗಾಗಲೇ ಫೈನ್ ಕಟ್ಟಿಸಿದ್ವಿ, ಜನ ಕಟ್ಟಿದ್ದಾರೆ.
Plastic ಮತ್ತು ಇದೆಲ್ಲ.
ಪ್ಲಾಸ್ಟಿಕ್ ಇವೆಲ್ಲ ಹಾಕಿ ಈಗಾಗಲೇ ದುಡ್ಡು ಬಂದಿದೆ. ಇನ್ನು ಭಾಳ ಮ್ಯಾಸಿವ್ ಆಗಿ ಮಾಡ್ತೀವಿ ನಾವು. ಈಗ ವಾರ್ಡ್ಗಳನ್ನೂ ಕೂಡ ನಾವು ಜಾಸ್ತಿ ಮಾಡಿದ್ದೀವಿ. ಆ ವಾರ್ಡ್ಗೆ ಸಂಬಂಧಪಟ್ಟಂಥ ಇಂಜಿನಿಯರ್ಸು ಜಾಸ್ತಿ ಆಗ್ತಾರೆ, ಉದ್ಯೋಗನೂ ಜಾಸ್ತಿ ಆಗ್ತದೆ. ಮೊದಲು ನೂರ ತೊಂಬತ್ತೆಂಟು ಇತ್ತು, ಈಗ ಮುನ್ನೂರ ಅರವತ್ತು ಚಿಲ್ಲರೆ ಆಗಿದೆ. ಅದಲ್ಲದೆ ಬೆಂಗಳೂರು ಹೊರಗಡೆ ವ್ಯಾಪ್ತಿಲಿ ಏನಿದೆ ಅದನ್ನು ಕೂಡ ನಾನು ನನ್ನ ಇಲಾಖೆಗೆ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅಲ್ಲೂ ಕೂಡ ಕಸನ, ಅದು ಬೆಂಗಳೂರು ಕಸ ಇದ್ದಂಗೆ ಬಾರ್ಡ್ ಕಾರ್ಪೊರೇಷನ್ ಇಲ್ಲದೆ ಹೋದ್ರು ಕೂಡ ಒಂದು ಒಂದು ಏಳೆಂಟು ಕಿಲೋಮೀಟ್ರ್, ಹತ್ತು ಕಿಲೋಮೀಟ್ರ್ ಅಷ್ಟು ಆಲ್ಮೋಸ್ಟ್ ಸಿಟಿ ಇದ್ದಂಗೆ ಇದೆ. ಅದಕ್ಕೆ ನಾನು ಮೊನ್ನೆ ಅಮೆಂಡ್ಮೆಂಟಲ್ಲಿ ಅದನ್ನು ಬೆಂಗಳೂರು ನಗರ ಥರನೇ ಟ್ರೀಟ್ ಮಾಡಬೇಕು. ಅದನ್ನು ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ಮಹದೇವಪುರ ಇರ್ಬೋದು, ಏರ್ಪೋರ್ಟ್ ರೋಡ್ ಇರ್ಬೋದು, ಈ ಕಡೆ ನಮ್ಮ ಯಲಹಂಕ ಏರಿಯಾ, ಮಾಗಡಿ ರೋಡು, ಇವೆಲ್ಲ ಕೂಡ ಇದನ್ನು ಸ್ವಲ್ಪ ಸ್ವಚ್ಛತೆ ಮಾಡಬೇಕಾಗಿದೆ. ಏಕೆಂದರೆ ಅದು ಬೆಂಗಳೂರು. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಕು ಅದು ಒಂದು ಸಪ್ರೇಟ್ ಮೀಟಿಂಗ್ ಕರಿತಾ ಇದ್ದೀನಿ.
ಸರ್, ಅದು ಬಿ ಖಾತಾ ಮತ್ತು ಎ ಖಾತಾದ್ದು ನೀ ಟೋಟಲ್ ಎಷ್ಟು ಬಾಕಿ ಇದೆ ಸರ್ ಬೆಂಗಳೂರು ವಿಶೇಷವಾಗಿ?
ನೋಡಪ್ಪ, ರೆವಲ್ಯೂಷನ್ ನಾನು ತೆಗೆದುಕೊಂಡಂಥ ತೀರ್ಮಾನಗಳು ಐತಿಹಾಸಿಕವಾದಂಥ ತೀರ್ಮಾನ. ಸ್ಕ್ಯಾನಿಂಗ್ಗಳಿರ್ಬೋದು, ಎ ಟು ಬಿ ಖಾತಾ ಇರ್ಬೋದು, ಇವೆಲ್ಲ ಕೂಡ ಇಂಥ ದೊಡ್ಡ ದೊಡ್ಡ ತೀರ್ಮಾನಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಮುಂದಕ್ಕೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ವಿತ್ ವಿಡಿಯೋ ಪ್ರೆಸೆಂಟ್, ಇದನ್ನು ಪ್ರೆಸೆಂಟೇಷನ್ ಪಿ ಟಿ ಪಿ ಮುಖಾಂತರ ನಿಮ್ಗೆ ಗೊತ್ತಾಗಬೇಕು ಏನಿತ್ತು, ಏನಾಯಿತು, ಹೇಗಾಗಿದೆ ಅಂತ.
Yes sir.
ಟೀಕೆ ಮಾಡೋರ್ಗು ಉತ್ತರ ಸರಿಯಾಗಿ ಗೊತ್ತಾಗಬೇಕು ಅವ್ರಿಗೆ. ನಾನು ಟೀಕೆ ಮಾಡ್ಬೇಕಾದ್ರೆ ಅದರಲ್ಲೂ ಸ್ವಲ್ಪ ಹುಡುಕ್ಬಿಟ್ಟು ಟೀಕೆ ಮಾಡಲಿ ಅಂತ.